ಸ್ನೇಹಿತರೆ ಹಾಗೂ ಐದನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಐದನೆಯ ತರಗತಿಯ ಗಣಿತದ ಅಧ್ಯಾಯವಾದ ವ್ಯವಕಲನ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಮೂರು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂಥ ಎಲ್ಲ ಲೆಕ್ಕಗಳನ್ನು ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಭ್ಯಾಸ ಮೂರು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂಥ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಮುದ್ದು ವಿದ್ಯಾರ್ಥಿಗಳು, ಈಗ ಅಭ್ಯಾಸ ಮೂರು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂಥ ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ವ್ಯವಕಲನ ಮಾಡಿರಿ. ಅದರಲ್ಲಿ ಮೊದಲನೇ ಪ್ರಶ್ನೆ ಐವತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ತೆರಡನ್ನ ಮೂವತ್ತ್ನಾಲ್ಕು ಸಾವಿರದ ಐದುನೂರ ಮೂವತ್ತ ಎರಡು ಇದರಲ್ಲಿ ಮೈನಸ್ ಮಾಡಬೇಕು. ಹಂಗಾರೆ ಕಳೆದಾಗ ಏನು ಬರ್ತದೆ? ಐವತ್ತೊಂಬತ್ತು ಸಾವಿರದ ಐವತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ತೆರಡರಲ್ಲಿ ಮೂವತ್ತ್ನಾಲ್ಕು ಸಾವಿರದ ಐದುನೂರ ಮೂವತ್ತೆರಡನ್ನು ಕಳೆಯೋಣ, ಮೈನಸ್ ಮಾಡೋಣ. ಕಳೆದಾಗ ಏನಾಗ್ತದೆ? ಎರಡರಲ್ಲಿ ಎರಡನ್ನು ಕಳೆದಾಗ ಸೊನ್ನೆ ಬರ್ತದೆ, ನಾಲ್ಕರಲ್ಲಿ ಮೂರನ್ನು ಕಳೆದಾಗ ಒಂದು, ಎಂಟರಲ್ಲಿ ಐದನ್ನು ಕಳೆದಾಗ ಮೂರು, ಒಂಬತ್ತರಲ್ಲಿ ನಾಲ್ಕನ್ನು ಕಳೆದಾಗ ಐದು, ಐದರಲ್ಲಿ ಮೂರನ್ನು ಕಳೆದಾಗ ಎರಡು, ಇಪ್ಪತ್ತೈದು ಸಾವಿರದ ಮುನ್ನೂರ ಹತ್ತು ಬರ್ತದೆ. ಇನ್ನು ಎಂಬತ್ತಾರು ಸಾವಿರದ ಎರಡುನೂರ ತೊಂಬತ್ತೊಂದರಲ್ಲಿ ಅರವತ್ನಾಲ್ಕು ಸಾವಿರದ ಒಂದೂರ ಮೂವತ್ತನ್ನು ಕಳೆದಾಗ ಏನು ಬರ್ತದೆ? ಎಂಬತ್ತಾರು ಸಾವಿರದ ಎರಡುನೂರ ತೊಂಬತ್ತೊಂದು ಮೈನಸ್ ಅರವತ್ನಾಲ್ಕು ಸಾವಿರದ ಒಂದುನೂರ ಮೂವತ್ತು ಕಳೆಯೋಣ. ಒಂದರಲ್ಲಿ ಜೀರೋನ ಕಳೆಯಕ್ಕೆ ಬರಲ್ಲ, ಒಂದೇ ಬರ್ತದೆ. ಒಂಬತ್ತರಲ್ಲಿ ಮೂರನ್ನು ಕಳೆದಾಗ ಆರು, ಎರಡರಲ್ಲಿ ಒಂದನ್ನು ಕಳೆದಾಗ ಒಂದು, ಆರರಲ್ಲಿ ನಾಲ್ಕನ್ನು ಕಳೆದಾಗ ಎರಡು, ಎಂಟರಲ್ಲಿ ಆರನ್ನು ಕಳೆದಾಗ ಎರಡು, ಇಪ್ಪತ್ತೆರಡು ಸಾವಿರದ ಒಂದುನೂರ ಅರವತ್ತೊಂದು ಬರ್ತದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಬರ್ತಕ್ಕಂಥದ್ದು ನಲವತ್ತೊಂದು ಸಾವಿರದ ಎರಡುನೂರ ತೊಂಬತ್ತ ಏಳರಲ್ಲಿ ಹದಿನಾರು ಸಾವಿರದ ಇಪ್ಪತ್ತೈದನ್ನು ಕಳೆಯೋಣ. ಕಳೆದಾಗ ಏನು ಬರ್ತದೆ? ಏಳರಲ್ಲಿ ಐದನ್ನು ಕಳೆದಾಗ ಎರಡು ಬರ್ತದೆ, ಒಂಬತ್ತರಲ್ಲಿ ಎರಡನ್ನು ಕಳೆದಾಗ ಏಳು ಬರ್ತದೆ, ಎರಡರಲ್ಲಿ ಜೀರೋ ಕಳೆದಾಗ ಎರಡು. ಇಲ್ಲಿ ಒಂದರಲ್ಲಿ ಆರನ್ನು ಕಳೆಯಕ್ಕೆ ಬರಲ್ಲ, ಒಂದು ಕೈಲ ತಗೋಬೇಕು, ತಗೋ ಹನ್ನೊಂದು ಆಗ್ತದೆ. ಹನ್ನೊಂದರಲ್ಲಿ ಆರನ್ನು ಕಳೆದಾಗ ಐದು ಬರ್ತದೆ. ಇನ್ನು ನಾಲ್ಕರಲ್ಲಿ ಕೈಲ ಒಂದು ಹಿಡ್ಕೊಂಡಾಗ ಎರಡು ಆಗ್ತದೆ, ನಾಲ್ಕರಲ್ಲಿ ಎರಡನ್ನು ಕಳೆದಾಗ ಎರಡು, ಇಪ್ಪತ್ತೈದು ಸಾವಿರದ ಎರಡುನೂರ ಎಪ್ಪತ್ತೆರಡು ಆಗ್ತದೆ. ಅದೇ ರೀತಿಯಾಗಿ ಇಪ್ಪತ್ತೈದು ಸಾವಿರದ ಏಳ್ನೂರ ಅರವತ್ತೆಂಟನ್ನು ಎಂಟರಲ್ಲಿ ನಾಲ್ಕು ಸಾವಿರದ ಮುನ್ನೂರ ನಾಲ್ಕನ್ನು ತೆಗೆದುಕೊಳ್ಬೇಕು. ನೋಡ್ರಿ, ಇಲ್ಲಿ ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಅಂಕೆಗಳನ್ನು ಬಿಡಿ ಸ್ಥಾನದಲ್ಲಿ ಶರ್ತ ಇಟ್ಕೊಂಡು ನಾವು ಕಳಿಬೇಕಾಗ್ತದೆ. ಸ್ಥಾನಗಳ ಅನುಗುಣವಾಗಿ ಅವುಗಳನ್ನ ಮೈನಸ್ ಮಾಡಬೇಕಾಗ್ತದೆ.
ಈಗ ಎಂಟರಲ್ಲಿ ನಾಲ್ಕನ್ನು ಕಳೆದಾಗ ನಾಲ್ಕು, ಆರಲ್ಲಿ ಜೀರೋವನ್ನು ಕಳೆದಾಗ ಆರು, ಏಳರಲ್ಲಿ ಮೂರನ್ನು ಕಳೆದಾಗ ನಾಲ್ಕು, ಐದರಲ್ಲಿ ನಾಲ್ಕನ್ನು ಕಳೆದಾಗ ಒಂದು, ಎರಡು ಬರ್ತದೆ. ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಅರವತ್ತ ನಾಲ್ಕು ಬರ್ತದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಹದಿನೇಳು ಸಾವಿರದ ತೊಂಬತ್ನಾಲ್ಕರಲ್ಲಿ ಮೂರು ಸಾವಿರದ ನಲವತ್ತ್ಮೂರನ್ನು ಕಳೆದಾಗ ಏನು ಬರ್ತದೆ? ನಾಲ್ಕರಲ್ಲಿ ಮೂರನ್ನು ಕಳೆದಾಗ ಒಂದು, ಒಂಬತ್ತರಲ್ಲಿ ನಾಲ್ಕನ್ನು ಕಳೆದಾಗ ಐದು, ಜೀರೋದಲ್ಲಿ ಜೀರೋ ಕಳೆದಾಗ ಜೀರೋ, ಏಳರಲ್ಲಿ ಮೂರು ಕಳೆದಾಗ ನಾಲ್ಕು, ಆಮೇಲೆ ಒಂದು ಹದಿನಾಲ್ಕು ಸಾವಿರದ ಐವತ್ತೊಂದು ಬರ್ತದೆ. ನೆಕ್ಸ್ಟ್ ಮೇನ್ ಪ್ರಶ್ನೆ ಸಂಖ್ಯೆ ಎರಡು, ವ್ಯವಕಲನ ಮಾಡ್ರಿ. ಇವು ದಶಕ ಕೈಲ ಬರ್ತಕ್ಕಂಥ ಲೆಕ್ಕಗಳು. ಈಗ ನಲವತ್ತೆರಡು ಸಾವಿರದ ಆರುನೂರ ತೊಂಬತ್ತೈದರಲ್ಲಿ ಇಪ್ಪತ್ತು ಸಾವಿರದ ಏಳ್ನೂರ ನಲವತ್ತಾರನ್ನು ವ್ಯವಕಲನ ಮಾಡಬೇಕು. ಅದರಲ್ಲಿ ವ್ಯವಕಲನ ಮಾಡ್ಬೇಕಾದ್ರೆ ಐದರಲ್ಲಿ ಆರನ್ನು ಕಳೆಯಕ್ಕೆ ಬರಲ್ಲ, ಅವಾಗ ಒಂದು ಕೈಲ ತಗೋಬೇಕಾಗ್ತದೆ. ಅವಾಗ ಹದಿನೈದು, ಹದಿನೈದರಲ್ಲಿ ಆರನ್ನು ಕಳೆದಾಗ ಒಂಬತ್ತು ಬರ್ತದೆ. ಇನ್ನು ಒಂಬತ್ತರಲ್ಲಿ ನಾಲ್ಕು ಪ್ಲಸ್ ಒಂದು ಅಂದ್ರೆ ಐದು, ಒಂಬತ್ತರಲ್ಲಿ ಐದನ್ನು ಕಳೆದಾಗ ನಾಲ್ಕು ಬರ್ತದೆ. ಒಂಬತ್ತರಲ್ಲಿ ಐದನ್ನು ಕಳೆದಾಗ ನಾಲ್ಕು ಬರ್ತದೆ. ಇನ್ನು ಆರಲ್ಲಿ ಏಳನ್ನು ಕಳೆಯಕ್ಕೆ ಬರಲ್ಲ, ಒಂದು ಕೈಲ ತಗೋಬೇಕು. ಅವಾಗ ಹದಿನಾರಲ್ಲಿ ಏಳನ್ನು ಕಳಿಬೇಕು. ಹದಿನಾಲ್ಕರಲ್ಲಿ ಹದಿನಾರಲ್ಲಿ ಏಳನ್ನು ಕಳೆದಾಗ ಒಂಬತ್ತು ಬರ್ತದೆ. ಇನ್ನು ಎರಡರಲ್ಲಿ ಕೈಲ ಒಂದನ್ನು ಕಳೆದಾಗ ಒಂದು ಬರ್ತದೆ. ನಾಲ್ಕರಲ್ಲಿ ಎರಡನ್ನು ಕಳೆದಾಗ ಎರಡು ಬರ್ತದೆ. ಇಪ್ಪತ್ತೊಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಆಗ್ತದೆ. ಅದೇ ರೀತಿಯಾಗಿ ಐವತ್ತು ಸಾವಿರದ ಆರುನೂರ ಇಪ್ಪತ್ತೈದರಲ್ಲಿ ಮೂವತ್ತಾರು ಸಾವಿರದ ಒಂದುನೂರ ಎಪ್ಪತ್ತೆಂಟನ್ನು ಕಳೆಯಬೇಕು. ಈಗ ಕಳೆದಾಗ ಹದಿನೈದರಲ್ಲಿ ಎಂಟನ್ನು ಕಳಿಬೇಕು. ಹದಿನೈದರಲ್ಲಿ ಎಂಟನ್ನು ಕಳೆದಾಗ ಏಳು ಬರ್ತದೆ. ಆಮೇಲೆ ಹನ್ನೆರಡರಲ್ಲಿ ಎಂಟನ್ನು ಕಳೆದಾಗ ನಾಲ್ಕು, ಆರರಲ್ಲಿ ಎರಡನ್ನು ಕಳೆದಾಗ ನಾಲ್ಕು, ಹತ್ತರಲ್ಲಿ ಆರು ಕಳೆದಾಗ ನಾಲ್ಕು, ಐದರಲ್ಲಿ ನಾಲ್ಕು ಕಳೆದಾಗ ಒಂದು, ಹದಿನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತೇಳು ಆಗ್ತದೆ. ಇನ್ನು ನಲವತ್ತು ಸಾವಿರದಲ್ಲಿ ಹದಿನಾರು ಸಾವಿರದ ಐದುನೂರ ನಲವತ್ತ್ಮೂರನ್ನು ಕಳೆಯೋಣ. ಆಗ ಹತ್ತರಲ್ಲಿ ಮೂರನ್ನು ಕಳೆದಾಗ ಏಳು, ಹತ್ತರಲ್ಲಿ ಐದನ್ನು ಕಳೆದಾಗ ಐದು, ಹತ್ತರಲ್ಲಿ ಆರನ್ನು ಕಳೆದಾಗ ನಾಲ್ಕು, ಹತ್ತರಲ್ಲಿ ಏಳನ್ನು ಕಳೆದಾಗ ಮೂರು, ನಾಲ್ಕರಲ್ಲಿ ಎರಡನ್ನು ಕಳೆದಾಗ ಎರಡು, ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತೇಳು ಬರ್ತದೆ.
ಇನ್ನು ಇಪ್ಪತ್ತೈದು ಸಾವಿರದ ಮುನ್ನೂರ ಏಳರಲ್ಲಿ ಆರು ಸಾವಿರದ ನಾಲ್ಕುನೂರ ಹತ್ತೊಂಬತ್ತನ್ನು ಕಳೆಯೋಣ. ಇದು ಕಳೆದಾಗ ಹದಿನೇಳರಲ್ಲಿ ಒಂಬತ್ತನ್ನು ಕಳಿಬೇಕು, ಎಂಟು ಬರ್ತದೆ. ಹತ್ತರಲ್ಲಿ ಕೈಲ ಒಂದೊಂದಾಗಿ ಎರಡು ಕಳಿಬೇಕು, ಎಂಟು ಬರ್ತದೆ. ಹದಿಮೂರರಲ್ಲಿ ಐದು ಕಳಿಬೇಕು, ಎಂಟು ಬರ್ತದೆ. ಆಮೇಲೆ ಹದಿನೈದರಲ್ಲಿ ಏಳನ್ನು ಕಳಿಬೇಕು, ಹದಿನೈದರಲ್ಲಿ ಏಳು ಕಳೆದಾಗ ಇಲ್ಲೂ ಎಂಟು ಬರ್ತದೆ. ಆಮೇಲೆ ಎರಡರಲ್ಲಿ ಒಂದು ಕಳೆದಾಗ ಒಂದು, ಹದಿನೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು ಆಗ್ತದೆ. ಅದೇ ರೀತಿಯಾಗಿ ಇಪ್ಪತ್ತು ಸಾವಿರದಲ್ಲಿ ಎಂಟು ಸಾವಿರದ ಆರುನೂರ ಇಪ್ಪತ್ತೈದನ್ನು ವ್ಯವಕಲನ ಮಾಡಬೇಕು, ಕಳೆಯೋಣ. ಇಲ್ಲಿ ಜೀರೋದಲ್ಲಿ ಐದು ಕಳೆಯಕ್ಕೆ ಬರಲ್ಲ, ಕೈಗೆಲ್ಲ ತೋರೋಣ. ಅವಾಗ ಹತ್ತರಲ್ಲಿ ಐದಕ್ಕೆ ಕಳೆದಾಗ ಐದು. ಆಮೇಲೆ ಜೀರೋದಲ್ಲಿ ಎರಡು ಒಂದು ಮೂರು ಕಳೆಯಕ್ಕೆ ಬರಲ್ಲ, ಕೈಲ ತಗೋಬೇಕು, ಅವಾಗ ಹತ್ತು ಆಗ್ತದೆ. ಹತ್ತರಲ್ಲಿ ಮೂರು ಕಳೆದಾಗ ಏಳು. ಆಮೇಲೆ ಜೀರೋದಲ್ಲಿ ಏಳನ್ನು ಕಳೆಯಕ್ಕೆ ಬರಲ್ಲ, ಕೈಲ ತಗೊಳ್ಳೋಣ. ಹತ್ತರಲ್ಲಿ ಏಳನ್ನು ಕಳೆದಾಗ ಮೂರು. ಆಮೇಲೆ ಇಲ್ಲೂ ಕೈಲ ತಗೋಬೇಕು, ಹತ್ತರಲ್ಲಿ ಒಂಬತ್ತನ್ನು ಕಳೆದಾಗ ಒಂದು, ಎರಡರಲ್ಲಿ ಒಂದನ್ನು ಕಳೆದಾಗ ಒಂದು, ಹನ್ನೊಂದು ಸಾವಿರದ ಮುನ್ನೂರ ಎಪ್ಪತ್ತೈದು ಆಗ್ತದೆ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ ಮೂರು, ಹದಿನಾರು ಸಾವಿರದ ಎಂಟುನೂರ ನಲವತ್ತಾರನ್ನ ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಎಪ್ಪತ್ತೈದರಿಂದ ಕಳೆಯಿರಿ. ಅಂದರೆ ಇಪ್ಪತ್ತೈದು ಎದರಿಂದ ಕಳೆಯಿರಿ ಅಂದ್ರಲ್ಲ, ಅದನ್ನು ಫಸ್ಟ್ ಬರ್ಕೋಬೇಕಾಗ್ತದೆ. ಅಂದ್ರೆ ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಎಪ್ಪತ್ತೈದರಲ್ಲಿ ಇದನ್ನು ಕಳಿಬೇಕಂತ ಹದಿನಾರು ಸಾವಿರದ ನಾಲ್ಕುನೂರ ಎಂಬತ್ತಾರನ್ನ ಕಳಿಬೇಕು. ನೆನ್ಪಿಟ್ಕೊಳ್ಳಿ, ಎದರಿಂದ ಇರ್ತದಲ್ಲ ಅದನ್ನು ಫಸ್ಟ್ ಬರ್ಕೋಬೇಕಾಗ್ತದೆ. ಈಗ ಇಲ್ಲಿ ಐದರಲ್ಲಿ ಆರು ಕಳೆಯಕ್ಕೆ ಬರಲ್ಲ, ಕಳೆ ತೋತು. ಹದಿನೈದರಲ್ಲಿ ಆರು ಕಳೆದಾಗ ಒಂಬತ್ತು. ಆಮೇಲೆ ಏಳರಲ್ಲಿ ಒಂಬತ್ತನ್ನು ಕಳೆಯಕ್ಕೆ ಬರಲ್ಲ, ಅವಾಗ ಹದಿನೇಳು. ಹದಿನೇಳರಲ್ಲಿ ಒಂಬತ್ತನ್ನು ಕಳೆದಾಗ ಎಂಟು. ನಾಲ್ಕರಲ್ಲಿ ಐದನ್ನು ಕಳೆಯಕ್ಕೆ ಬರಲ್ಲ, ಅವಾಗ ಹದಿನಾಲ್ಕರಲ್ಲಿ ಐದನ್ನು ಕಳೆದಾಗ ಒಂಬತ್ತು. ಆರಲ್ಲಿ ಏಳನ್ನು ಕಳೆಯಕ್ಕೆ ಬರಲ್ಲ, ಅವಾಗ ಹದಿನಾರರಲ್ಲಿ ಏಳನ್ನು ಕಳೆದಾಗ ಒಂಬತ್ತು. ಎರಡರಲ್ಲಿ ಎರಡನ್ನು ಕಳೆದಾಗ ಸೊನ್ನೆ. ಅಂದರೆ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಬರ್ತದೆ. ಅದೇ ರೀತಿಯಾಗಿ ಮೂವತ್ತು ಆರು ಸಾವಿರದ ಎರಡುನೂರ ಎಪ್ಪತ್ತೊಂಬತ್ತನ್ನು ಐವತ್ತೆರಡು ಸಾವಿರದ ಮುನ್ನೂರ ಅರವತ್ತೇಳರಿಂದ ಕಳೆಯಿರಿ ಅಂದಾಗ ಇದನ್ನು ಫಸ್ಟ್ ಬರ್ಕೋಬೇಕಾಗ್ತದೆ. ಅವಾಗ ಐವತ್ತೆರಡು ಸಾವಿರದ ಮುನ್ನೂರ ಅರವತ್ತೇಳರೊಳಗೆ ಮೂವತ್ತಾರು ಸಾವಿರದ ಎರಡುನೂರ ಎಪ್ಪತ್ತೊಂಬತ್ತನ್ನು ಕಳಿಬೇಕು. ಆಗ ಯೋ ಏಳರಲ್ಲಿ ಒಂಬತ್ತು ಕಳೆಯಕ್ಕೆ ಬರಲ್ಲ, ಅವಾಗ ಹದಿನೇಳರಲ್ಲಿ ಒಂಬತ್ತು ಕಳಿಬೇಕು. ಹದಿನೇಳರಲ್ಲಿ ಒಂಬತ್ತನ್ನು ಕಳೆದಾಗ ಎಂಟು ಬರ್ತದೆ. ಇನ್ನು ಆರಲ್ಲಿ ಎಂಟನ್ನು ಕಳೆಯಕ್ಕೆ ಬರೋಲ್ಲ, ಅವಾಗ ಹದಿನಾರಲ್ಲಿ ಎಂಟು ಕಳೆದಾಗ ಎಂಟು. ಇನ್ನು ಮೂರಲ್ಲಿ ಮೂರು ಕಳೆದಾಗ ಸೊನ್ನೆ. ಎರಡರಲ್ಲಿ ಆರು ಕಳೆಯಕ್ಕೆ ಬರೋಲ್ಲ, ಕೈಲ ತೋರಣ. ಹನ್ನೆರಡರಲ್ಲಿ ಆರು ಕಳೆದಾಗ ಆರು. ಐದರಲ್ಲಿ ನಾಲ್ಕು ಕಳೆದಾಗ ಒಂದು ಆಗ್ತದೆ. ಹದಿನಾರು ಸಾವಿರದ ಎಂಬತ್ತೆಂಟು ಆಗ್ತದೆ.
ಇನ್ನು ಹತ್ತು ಸಾವಿರನ್ನ ಮೂವತ್ತೊಂದು ಸಾವಿರದ ಐದುನೂರ ಎಪ್ಪತ್ತೊಂಬತ್ತರಿಂದ ಕಳೆಯಿರಿ. ಮೂವತ್ತೊಂದು ಸಾವಿರದ ಐದುನೂರ ಎಪ್ಪತ್ತೊಂಬತ್ತರಲ್ಲಿ ಹತ್ತು ಸಾವಿರವನ್ನು ಕಳೆಯೋಣ. ಈಗ ಒಂಬತ್ತರಲ್ಲಿ ಜೀರೋ ಕಳೆದಾಗ ಒಂಬತ್ತು, ಏಳರಲ್ಲಿ ಜೀರೋ ಕಳೆದಾಗ ಏಳು, ಐದರಲ್ಲಿ ಜೀರೋ ಕಳೆದಾಗ ಐದು, ಹನ್ನೊಂದರಲ್ಲಿ ಒಂದರಲ್ಲಿ ಜೀರೋ ಕಳೆದಾಗ ಒಂದು ಆಗ್ತದೆ. ಇನ್ನು ಇಲ್ಲಿ ಕೈಲ ಬರಲ್ಲ. ಇಲ್ಲಿ ಮೂರಲ್ಲಿ ಒಂದನ್ನು ಕಳೆದಾಗ ಎರಡು, ಇಪ್ಪತ್ತೊಂದು ಸಾವಿರದ ಐದುನೂರ ಎಪ್ಪತ್ತ ಒಂಬತ್ತು. ಇನ್ನು ಇಪ್ಪತ್ನಾಲ್ಕು ಸಾವಿರದ ಆರುನೂರ ಎಂಬತ್ತೊಂಬತ್ತನ್ನು ನಲವತ್ತು ಸಾವಿರದಿಂದ ಕಳೆಯಿರಿ. ಅವಾಗ ನಲವತ್ತು ಸಾವಿರದಲ್ಲಿ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಎಂಬತ್ಮೂರನ್ನು ಕಳೆಯೋಣ. ಹತ್ತರಲ್ಲಿ ಮೂರು ಕಳೆದಾಗ ಏಳು, ಹತ್ತರಲ್ಲಿ ಒಂಬತ್ತು ಕಳೆದಾಗ ಒಂದು, ಹತ್ತರಲ್ಲಿ ಏಳು ಕಳೆದಾಗ ಮೂರು, ಹತ್ತರಲ್ಲಿ ಐದು ಕಳೆದಾಗ ಐದು, ನಾಲ್ಕರಲ್ಲಿ ಮೂರನ್ನು ಕಳೆದಾಗ ಒಂದು ಆಗ್ತದೆ. ಹದಿನೈದು ಸಾವಿರದ ಮುನ್ನೂರ ಹದಿನೇಳು ಆಗ್ತದೆ. ನಾಲ್ಕು ಸಾವಿರದ ಎರಡುನೂರ ತೊಂಬತ್ತೇಳನ್ನು ಹನ್ನೊಂದು ಸಾವಿರದ ಮೂವತ್ತೈದರಿಂದ ಕಳೆಯಿರಿ ಅಂತದ. ಹನ್ನೊಂದು ಸಾವಿರದ ಮೂವತ್ತೈದು ಮೈನಸ್ ನಾಲ್ಕು ಸಾವಿರದ ಎರಡುನೂರ ತೊಂಬತ್ತೇಳು ಕಳೆಯೋಣ. ಐದರಲ್ಲಿ ಏಳು ಕಳೆಯಕ್ಕೆ ಬರೋಲ್ಲ, ಹದಿನೈದರಲ್ಲಿ ಏಳು ಕಳೆದಾಗ ಎಂಟು, ಇಲ್ಲಿ ಬರೋಣ ಎಂಟು ಬರ್ತದೆ. ಆಮೇಲೆ ಹದಿಮೂರಲ್ಲಿ ಹತ್ತನ್ನು ಕಳೆದಾಗ ಮೂರು, ಆಮೇಲೆ ಹತ್ತರಲ್ಲಿ ಮೂರನ್ನು ಕಳೆದಾಗ ಏಳು, ಆಮೇಲೆ ಹನ್ನೊಂದರಲ್ಲಿ ಹನ್ನೊಂದರಲ್ಲಿ ಐದನ್ನು ಕಳೆದಾಗ ಎಷ್ಟು ಬರ್ತದೆ? ಹನ್ನೊಂದರಲ್ಲಿ ಐದನ್ನು ಕಳೆದಾಗ ಆರು ಬರ್ತದೆ. ಒಂದರಲ್ಲಿ ಒಂದು ಕಳೆದ ಜೀರೋ, ಅಂದ್ರೆ ಆರು ಸಾವಿರದ ಏಳ್ನೂರ ಮೂವತ್ತೆಂಟು ಆಗ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಮೂವತ್ತೇಳು ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಎಷ್ಟನ್ನು ಸೇರಿಸಿದಾಗ ಒಂಬತ್ತು ಸಾವಿರದ ಆರುನೂರ ನಲವತ್ತ್ಮೂರು ಆಗ್ತದೆ ಅಂತ ಕೇಳಿದ್ರು. ಅಂದರೆ ಇದಕ್ಕೆ ಎಷ್ಟನ್ನು ಸೇರಿಸಿದಾಗ ಇಷ್ಟ ಆಗ್ತದೆ ಅಂದಾಗ ಇದರಲ್ಲಿ ಇದನ್ನ ಕಳಿಬೇಕಾಗ್ತದೆ. ಆಗ ತೊಂಬತ್ತೊಂದು ಸಾವಿರದ ಆರುನೂರ ನಲವತ್ತ್ಮೂರರಲ್ಲಿ ಮೂವತ್ತೇಳು ಸಾವಿರದ ಒಂಬೈನೂರ ನಲವತ್ತಾರನ್ನ ಕಳಿಬೇಕು. ಆಗ ಹದಿಮೂರರಲ್ಲಿ ಆರನ್ನು ಕಳೆದಾಗ ಏಳು, ಹದಿನಾಲ್ಕರಲ್ಲಿ ಐದನ್ನು ಕಳೆದಾಗ ಒಂಬತ್ತು, ಹದಿನಾರರಲ್ಲಿ ಹತ್ತನ್ನು ಕಳೆದಾಗ ಆರು, ಹನ್ನೊಂದರಲ್ಲಿ ಎಂಟನ್ನು ಕಳೆದಾಗ ಮೂರು, ಒಂಬತ್ತರಲ್ಲಿ ನಾಲ್ಕನ್ನು ಕಳೆದಾಗ ಐದು, ಐವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೇಳು ಆಗ್ತದೆ.
ಅರವತ್ತೇಳು ಸಾವಿರದ ಎರಡುನೂರ ಹದಿನೈದರಲ್ಲಿ ಎಷ್ಟನ್ನು ಕಳೆದಾಗ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ನಲವತ್ತು ಬರ್ತದೆ. ಅರವತ್ತೇಳು ಸಾವಿರದಲ್ಲಿ ಎಷ್ಟನ್ನು ಕಳೆದಾಗ ಇಷ್ಟು ಬರ್ತದೆ ಅಂತ ಕೇಳಿದ್ರೆ, ಅದರ ಅರವತ್ತೇಳು ಸಾವಿರದಲ್ಲಿ ಎರಡುನೂರ ಹದಿನೈದರಲ್ಲಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ನಲವತ್ತೊಂದನ್ನು ಕಳಿಬೇಕು. ಐದರಲ್ಲಿ ಒಂದು ಕಳೆದಾಗ ನಾಲ್ಕು, ಹನ್ನೊಂದರಲ್ಲಿ ನಾಲ್ಕು ಕಳಿಬೇಕು ಏಳು, ಹನ್ನೆರಡರಲ್ಲಿ ಹತ್ತು ಕಳಿಬೇಕು ಎರಡು, ಹದಿನೇಳರಲ್ಲಿ ಹದಿನೇಳರಲ್ಲಿ ಒಂಬತ್ತನ್ನು ಕಳಿಬೇಕು, ಇವಾಗ ಎಂಟು ಬರ್ತದೆ. ಆರಲ್ಲಿ ಮೂರು ಕಳೆದಾಗ ಮೂರು, ಮೂವತ್ತೆಂಟು ಸಾವಿರದ ಎರಡುನೂರ ತೊಂಬತ್ತೇಳು ಆಗ್ತದೆ. ಮೂರನೇ ಪ್ರಶ್ನೆ, ಎರಡು ಸಂಖ್ಯೆಗಳ ಮೊತ್ತ ಎಂಬತ್ತೇಳು ಸಾವಿರದ ಅರವತ್ತೈದು, ಅವುಗಳಲ್ಲಿ ಒಂದು ಸಂಖ್ಯೆ ನಲವತ್ತೊಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತಾರು ಆದರೆ ಇನ್ನೊಂದು ಸಂಖ್ಯೆನ ಕಂಡುಹಿಡಿಯಿರಿ. ಇನ್ನೊಂದು ಸಂಖ್ಯೆ ಕಂಡುಹಿಡಿಬೇಕಾದ್ರೆ ಕಳಿಬೇಕಾಗ್ತದೆ. ಇನ್ನೊಂದು ಸಂಖ್ಯೆ ಕಂಡುಹಿಡಿಬೇಕಾದ್ರೆ ಕಳಿಬೇಕು. ಎದರಲ್ಲಿ ಕಳಿಬೇಕು? ಎಂಬತ್ತೇಳು ಸಾವಿರದ ಅರವತ್ತೈದರಲ್ಲಿ ನಲವತ್ತೊಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತಾರನ್ನು ವ್ಯವಕಲನ ಮಾಡಬೇಕಾಗ್ತದೆ. ಈಗ ಐದರಲ್ಲಿ ಆರನ್ನು ಕಳೆಯಕ್ಕೆ ಬರೋಲ್ಲ, ಅವಾಗ ಹದಿನೈದರಲ್ಲಿ ಆರನ್ನು ಕಳೆದಾಗ ಎಷ್ಟು ಬರ್ತದೆ? ಒಂಬತ್ತು ಬರ್ತದೆ. ಆರಲ್ಲಿ ಮೂರನ್ನು ಕಳೆದಾಗ ಮೂರು, ಹತ್ತರಲ್ಲಿ ಏಳನ್ನು ಕಳೆದಾಗ ಮೂರು, ಹದಿನೇಳರಲ್ಲಿ ಹತ್ತನ್ನು ಕಳೆದಾಗ ಏಳು, ಎಂಟರಲ್ಲಿ ಐದನ್ನು ಕಳೆದಾಗ ನಾಲ್ಕು, ನಲವತ್ತೇಳು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಆಗ್ತದೆ. ಮುಂದಿನ ಪ್ರಶ್ನೆ, ಒಬ್ಬ ರೈತನು ಕಳೆದ ವರ್ಷ ಮೂವತ್ತೆಂಟು ಸಾವಿರದ ನಾಲ್ಕುನೂರ ಅರವತ್ತೆರಡು ತೆಂಗಿನಕಾಯಿಗಳನ್ನು ತನ್ನ ತೋಟದಿಂದ ಪಡೆದನು. ಈ ವರ್ಷ ನಲವತ್ತೇಳು ಸಾವಿರದ ಎರಡುನೂರ ಎಂಬತ್ತೈದು ತೆಂಗಿನಕಾಯಿಯನ್ನು ಪಡೆದನು. ಅವನು ಕಳೆದ ವರ್ಷಕ್ಕಿಂತ ಎಷ್ಟು ತೆಂಗಿನಕಾಯಿಗಳನ್ನ ಹೆಚ್ಚು ತೆಂಗಿನಕಾಯಿನ ಪಡೆದನು ಅಂತ ಕೇಳಿದಾರೆ. ಹಾಗಾದ್ರೆ ಇಲ್ಲಿಯೂ ಸಹ ನಾವು ಮೈನಸ್ ಅನ್ನ ಮಾಡಬೇಕಾಗ್ತದೆ. ಏನ್ ಮಾಡಬೇಕು? ಮೈನಸ್ ಅನ್ನ ಮಾಡಬೇಕು. ಮೈನಸ್ ಮಾಡೋಣ. ನಲವತ್ತೇಳು ಸಾವಿರದ ಎರಡುನೂರ ಎಂಬತ್ತೈದರಲ್ಲಿ ಮೂವತ್ತೆಂಟು ಸಾವಿರದ ನಾಲ್ಕುನೂರ ಅರವತ್ತೆರಡು ಕಳೆಯೋಣ. ಐದರಲ್ಲಿ ಎರಡು ಕಳೆದಾಗ ಮೂರು, ಎಂಟರಲ್ಲಿ ಆರು ಕಳೆದಾಗ ಎರಡು, ಹನ್ನೆರಡರಲ್ಲಿ ನಾಲ್ಕನ್ನು ಕಳೆದಾಗ ಎಂಟು, ಹದಿನೇಳರಲ್ಲಿ ಒಂಬತ್ತನ್ನು ಕಳಿಬೇಕು. ಹದಿನೇಳರಲ್ಲಿ ಒಂಬತ್ತನ್ನು ಕಳೆದಾಗ ಎಂಟು, ಆಮೇಲೆ ಸೊನ್ನೆ, ಎಂಟು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು. ಅಂದರೆ ಕಳೆದ ವರ್ಷಕ್ಕಿಂತ ಎಷ್ಟು ಹೆಚ್ಚು ತೆಂಗಿನಕಾಯಿ ಪಡೆದ ಅಂದರೆ ಎಂಟು ಸಾವಿರದ ಎಂಟುನೂರ ಇಪ್ಪತ್ತ್ಮೂರನ್ನು ಪಡೆದುಕೊಂಡ.
ಐದನೇ ಪ್ರಶ್ನೆ, ವಿಧಾನಸಭೆಯ ಚುನಾವಣೆಯಲ್ಲಿ ಸುರೇಶ್ ರವರು ನಲವತ್ತೆರಡು ಸಾವಿರದ ಆರುನೂರ ಹದಿನೆಂಟು ಮತಗಳನ್ನು ಪಡೆದರು. ರೋಹಿಣಿಯವರು ಐವತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತೊಂದು ಮತಗಳನ್ನು ಪಡೆದು ಚುನಾವಣೆ ಚುನಾವಣೆಯಲ್ಲಿ ಜಯಶಾಲಿಯಾದರು. ಸುರೇಶ್ ರವರಿಗಿಂತ ರೋಹಿಣಿಯವರು ಎಷ್ಟು ಹೆಚ್ಚು ಮತಗಳನ್ನು ಪಡೆದರು ಕಂಡುಹಿಡಿಬೇಕಾದ್ರೆ ಈಗ ರೋಹಿಣಿಯವರ ಮತದಲ್ಲಿ ಸುರೇಶ್ ಅವರ ಮತಗಳನ್ನು ಕಳಿಬೇಕು. ಹಂಗಾರೆ ರೋಹಿಣಿಯ ರೋಹಿಣಿಯ ಮತ ಎಷ್ಟದವು? ಐವತ್ತು ನಾಲ್ಕು ಸಾವಿರದ ಒಂಬೈನೂರ ಐವತ್ತೊಂದು ಅದಾವು. ಇನ್ನು ಸುರೇಶ್ರವರ ಮತ ಎಷ್ಟದರು? ಸುರೇಶನ ಮತಗಳು ಎಷ್ಟದವು? ನಲವತ್ತೆರಡು ಸಾವಿರದ ಆರುನೂರ ಹದಿನೆಂಟನ್ನು ಮತಗಳ ಕಳಿಬೇಕು. ಕಳಿಯೋಣ, ಮೈನಸ್ ಹನ್ನೊಂದರಲ್ಲಿ ಎಂಟನ್ನು ಕಳೆದಾಗ ಮೂರು, ಐದರಲ್ಲಿ ಎರಡನ್ನು ಕಳೆದಾಗ ಮೂರು, ಒಂಬತ್ತರಲ್ಲಿ ಆರನ್ನು ಕಳೆದಾಗ ಮೂರು, ನಾಲ್ಕರಲ್ಲಿ ಎರಡನ್ನು ಕಳೆದಾಗ ಎರಡು, ಐದರಲ್ಲಿ ಒಂದು ನಾಲ್ಕನ್ನು ಕಳೆದಾಗ ಒಂದು. ಹನ್ನೆರಡು ಸಾವಿರದ ಮುನ್ನೂರ ಮೂವತ್ತ್ಮೂರು ಹೆಚ್ಚು ಮತಗಳನ್ನು ಅವರು ಪಡೆದುಕೊಂಡರು. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to one and all.